ಇವರನ್ನೆಲ್ಲ ಯಾರು ಈ ಆನ್ಲೈನ್ ಗೇಮ್ಗೆ ನಡೆಸ್ತಾರೆ ಅವರನ್ನೆಲ್ಲ ನಾನು ಒಂದು ಸಭೆ ಕರೆದೆ. ಸಭೆ ಕರೆದು ನೋಡಿ ಈ ರೀತಿ ಆಗ್ತಾ ಇದೆ, ಇದನ್ನು ನಾವು ತಡೆಗಟ್ಟಬೇಕು, ನೀವು ರೆಗ್ಯುಲೇಟ್ ಮಾಡೋದಕ್ಕೆ ನೀವು ಒಪ್ಕೊಳ್ಬೇಕು. ಯಾಕೆಂದರೆ ಈ ಆ್ಯಕ್ಟನ್ನು ನೀವು ಹೋಗಿ ಅಲ್ಲಿ ಸ್ಟೇ ಮಾಡಿದರೆ ಇದು ಸಮಾಜದ ದೃಷ್ಟಿಯಿಂದ ಇದು ಸರಿ ಆಗೋದಿಲ್ಲ ಅಂತೇಳಿ ನಾನು 8 ಏಪ್ರಿಲ್ 25ಕ್ಕೆ ಒಂದು ಸಭೆಯನ್ನು ಕರೆದು ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಹೌದು ನಾವು ಒಪ್ಕೊಳ್ತೀವಿ ಅಂತೇಳಿ ಈಗ ಅವರು ಕೂಡ ಒಪ್ಕೊಂಡಿದ್ದಾರೆ. ಅದಕ್ಕೆ ನಾನು ಒಂದು ಸಮಿತಿನೂ ಕೂಡ ಈಗಾಗಲೇ ಪ್ರಣಾಮ್ ಮೊಹಂತಿ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದೇನೆ. ಅವರು ಈಗ ಸೆಪ್ಟೆಂಬರ್ನಲ್ಲಿ ರಿಪೋರ್ಟನ್ನು ಕೊಡ್ತೇವೆ ಅಂತೇಳಿ ಹೇಳಿದ್ದಾರೆ. ಆ ರಿಪೋರ್ಟ್ ಬಂದ ನಂತರ ಈಗೇನು ನಾವು ಸುಪ್ರೀಂ ಕೋರ್ಟಲ್ಲಿ ಕೂಡ ಈಗ ನಾವು ವೆಕೆಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ, ಅದು ಒಂದು ಕಡೆ ಆಗುತ್ತೆ. ಇಲ್ಲಿ ನಾವು ರೆಗ್ಯುಲೇಟ್ ಮಾಡೋದಕ್ಕೆ ಏನೆಲ್ಲ ನಾವು ಕಾನೂನುಗಳನ್ನು ಮುಂದೆ ಮಾಡ್ಬೋದು ಅನ್ನೋದಕ್ಕೂ ಕೂಡ ಈಗ ಆ ಸಮಿತಿ ರೆಕಮೆಂಡೇಷನ್ಸ್ ಕೂಡ ಕಾಯ್ತಾ ಇದ್ದೀವಿ. ಆದ್ದರಿಂದ ಇದು ಒಂದು ಭಾಳ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ. ಇದನ್ನು ರೆಗ್ಯುಲೇಟ್ ಮಾಡೋದಕ್ಕೆ ಸರ್ಕಾರ ಬದ್ಧವಾಗಿದೆ ಒಂದು, ಜೊತೆಗೆ ರೆಗ್ಯುಲೇಟನ್ನು ಖಂಡಿತವಾಗಿ ನಾವು ಮಾಡ್ತೇವೆ ಅನ್ನುವಂಥ. ಯಾಕೆಂದರೆ ಇದು ಡಿಫೈನ್ ಆಗಬೇಕು, ಗೇಮ್ ಆಫ್ ಚಾನ್ಸ್ ಇದೆಯಾ ಅಥವಾ ಸ್ಕಿಲ್ ಇದೆಯಾ, ಇದೆಲ್ಲ ಡಿಫೈನ್ ಆಗಬೇಕು. ಅದಕ್ಕೋಸ್ಕರನೇ ನಾವು ಇದನ್ನು ಮತ್ತೆ ಯಾರಾದರೂ ಕೋರ್ಟಿಗೆ ಹೋಗಿ ಕೋರ್ಟಲ್ಲಿ ಸ್ಟೇ ತಗೊಂಡು ಮಾಡೋದಕ್ಕೆ ಅವಕಾಶ ಕೊಡದಾಗೆ ನಾವು ಇದನ್ನು ಮಾಡ್ತೇವೆ ಅಂತಕ್ಕಂಥ ಉತ್ತರವನ್ನು ತಮಗೆ ತಿಳಿಸೋದಕ್ಕೆ ಬಯಸ್ತೇನೆ.